ಕೊಡಗು ಜಿಲ್ಲಾ ಉಸ್ತುವಾರಿ ಸಚಿವರಾದ ಎನ್.ಎಸ್. ಬೋಸರಾಜು, ಶಾಸಕರಾದ ಡಾಕ್ಟರ್ ಮಂತರ್ಗೌಡ ಅವರು ಮಡಿಕೇರಿ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಮಳೆಹಾನಿ ಪ್ರದೇಶಗಳಿಗೆ ಭಾನುವಾರ ಭೇಟಿ ನೀಡಿ ವೀಕ್ಷಿಸಿದ್ರು. ಮುಕ್ಕೋಡ್ಲು, ಐಗೂರು, ಮಲ್ಲಳ್ಳಿ ಜಲಪಾತ ಬಳಿ ಸೇತುವೆ ಹೀಗೆ ಮಳೆಹಾನಿ ಪ್ರದೇಶ ಮತ್ತು ಮಾದಾಪುರ ಬಳಿಯ ಜಂಬೂರು ಗ್ರಾಮಕ್ಕೆ ಭೇಟಿ ನೀಡಿ ಅಲ್ಲಿನ ಜನರ ಕುಂದು ಕೊರತೆಗಳನ್ನು ಆಲಿಸಿದ್ರು. ಬಳಿಕ ಸೋಮವಾರಪೇಟೆಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಜಿಲ್ಲಾ ಉಸ್ತುವಾರಿ ಸಚಿವರು, ಪ್ರಾಕೃತಿಕ ವಿಕೋಪ ಎದುರಿಸಲು ಜಿಲ್ಲಾಡಳಿತ ಸಜ್ಜಾಗಿದ್ದು ಸರ್ಕಾರದಿಂದ ಎಲ್ಲ ರೀತಿಯ ನೆರವು ನೀಡಲಾಗುತ್ತೆ ಎಂದರು. ಮನೆ, ರಸ್ತೆ, ಸೇತುವೆ, ತಡೆಗೋಡೆ, ವಿದ್ಯುತ್ ಕಂಬ ಹಾಗೂ ಪರಿವರ್ತಕಗಳು, ಬೆಳೆಹಾನಿ ಹೀಗೆ ಮಳೆಯಿಂದ ವಿವಿಧ ರೀತಿಯ ಹಾನಿಯಾಗಿದ್ದು ಈ ಸಂಬಂಧ ನಷ್ಟದ ಅಂದಾಜು ಮಾಡಿ ಮುಖ್ಯಮಂತ್ರಿ ಹಾಗೂ ಕಂದಾಯ ಸಚಿವರಿಗೆ ವರದಿ ನೀಡಿ ವಿಶೇಷ ಅನುದಾನ ಬಿಡುಗಡೆಗೆ ಪ್ರಯತ್ನಿಸಲಾಗುವುದು ಎಂದರು. ಪ್ರಾಕೃತಿಕ ವಿಕೋಪ ಎದುರಿಸಲು ಜಿಲ್ಲಾಡಳಿತ ಬಳಿ ಈಗಾಗಲೇ 30 ಕೋಟಿ ರೂಪಾಯಿ ಇದ್ದು ಪ್ರಾಕೃತಿಕ ವಿಕೋಪ ನಿರ್ವಹಣೆಗೆ ಹಣದ ಕೊರತೆ ಇಲ್ಲ ಎಂದು ಸಚಿವರು ಹೇಳಿದರು. ಮನೆಹಾನಿ ಸಂಬಂಧ ಎನ್ಡಿಆರ್ಎಫ್ ನಿರ್ದೇಶನದಂತೆ ಕ್ರಮ ಕೈಗೊಳ್ಳಲಾಗುತ್ತೆ. ಸಂತ್ರಸ್ತರಿಗೆ ಯಾವುದೇ ರೀತಿ ತೊಂದರೆಯಾಗದಂತೆ ಗಮನ ಹರಿಸಲಾಗುತ್ತೆ ಅಂತ ಎನ್.ಎಸ್. ಬೋಸರಾಜು ತಿಳಿಸಿದರು. ಕೊಡಗು ಜಿಲ್ಲೆಗೆ ಸಂಬಂಧಪಟ್ಟಂತೆ ಸರ್ಕಾರದಿಂದ ಆಗಬೇಕಿರುವ ಕೆಲಸಗಳಿಂದ ಮುಖ್ಯಮಂತ್ರಿ ಅವರ ಗಮನ ಸೆಳೆಯಲಾಗುತ್ತೆ. ಪ್ರವಾಹದಿಂದ ಸಂತ್ರಸ್ತರಾದ ಕುಟುಂಬಗಳಿಗೆ ಮನೆ ನಿರ್ಮಾಣ ಹಾಗೂ ಜಂಬೂರು ಗ್ರಾಮದಲ್ಲಿ ಅಗತ್ಯ ಮೂಲ ಸೌಲಭ್ಯ ಸೇರಿದಂತೆ ಹಲವು ಯೋಜನೆಗಳಿಗೆ ಶಾಶ್ವತ ಪರಿಹಾರ ಒದಗಿಸಲಾಗುತ್ತೆ ಅಂತ ಸಚಿವರು ವಿವರಿಸಿದರು. ಕೊಡಗು ಜಿಲ್ಲೆಯಲ್ಲಿ ಜುಲೈ ತಿಂಗಳಲ್ಲಿ ಹೆಚ್ಚಿನ ಮಳೆಯಾಗಿದೆ. ಇನ್ನು ಮುಂದಿನ ದಿನಗಳಲ್ಲಿ ಮಳೆ ಇರುವುದರಿಂದ ಜಿಲ್ಲಾಡಳಿತ ಸಕಲ ಸಿದ್ಧತೆಯನ್ನ ಮಾಡಿಕೊಂಡಿದೆ ಎಂದು ಬೋಸರಾಜು ಅವರು ಹೇಳಿದರು. ರಾಜ್ಯದಲ್ಲಿ ಪ್ರಾಕೃತಿಕ ವಿಕೋಪ ಎದುರಿಸಲು ಈಗಾಗಲೇ ಎಲ್ಲ ಜಿಲ್ಲೆಗಳಿಗೆ ಸರ್ಕಾರ ಹೆಚ್ಚಿನ ಹಣ ಬಿಡುಗಡೆ ಮಾಡಿದೆ. ಇನ್ನು 200 ಕೋಟಿ ರೂಪಾಯಿ ಬಿಡುಗಡೆ ಮಾಡಲಿದೆ ಎಂದು ಸಚಿವರು ಈ ಸಂದರ್ಭ ತಿಳಿಸಿದರು. ವಿಧಾನಮಂಡಲ ಅಧಿವೇಶನ ನಡೀತಾ ಇದ್ದು ಜಿಲ್ಲೆಗೆ ಆಗಬೇಕಿರುವ ಕೆಲಸಗಳ ಸಂಬಂಧ ಶಾಸಕರು ಮತ್ತು ಅಧಿಕಾರಿಗಳ ಜೊತೆ ಚರ್ಚಿಸಿ ಅಭಿವೃದ್ಧಿಗೆ ಶ್ರಮಿಸಲಾಗುತ್ತೆ ಎಂದರು.
ಸಂದರ್ಭ ಬಂದರೂ ಅದನ್ನು ಸಮರ್ಥವಾಗಿ ನಿಭಾಯಿಸಬೇಕು. ಯಾವುದೇ ಕ್ಯಾಜುವಾಲಿಟಿ ಆಗಲಿಕ್ಕೆ ಅವಕಾಶ ಕೊಡಬಾರ್ದೆಂಬ ಸೂಚನೆ ಕೊಟ್ಟಿದ್ದೇನೆ. ಸೊ ಆ ದಿಶೆಯಲ್ಲಿ ಕೊಡಗು ಜಿಲ್ಲಾಡಳಿತ ಎಲ್ಲ ಜವಾಬ್ದಾರಿಯುತವಾಗಿ ಅವರ ಪ್ರಯತ್ನ ಅವರು ಮಾಡಿದ್ದಾರೆ. ಅನೇಕ ಕಡೆ ಸ್ವಲ್ಪ ಹೌಸಿಂಗ್ ಕೆಲವೆಲ್ಲ ಮೇಜರ್ ಆಗಿದ್ದು ಓನ್ಲಿ 12 ಹೌಸಸ್ ಪೂರ್ತಿ ನಿರ್ಮಾಣ ಆಗಿದ್ದು ಈಗಾಗಲೇ ಅವರಿಗೆ ಪರಿಹಾರ ಕೊಡಲಿಕ್ಕೆ ಏರ್ಪಾಟು ಮಾಡಿದ್ದಾರೆ. ಒಟ್ಟಾರೆ 129 ಇಲ್ಲಿವರೆಗೂ ಜಿಲ್ಲಾಡಳಿತಕ್ಕೆ ಬಂದಿರತಕ್ಕಂಥ ಮಾಹಿತಿ ಪ್ರಕಾರ 129 ಅವರಿಗೆಲ್ಲ ಈಗಾಗಲೇ ಅವರು ಕೆಳಮಟ್ಟದ ಅಧಿಕಾರಿಗಳು ಸೂಚನೆ ಕೊಟ್ಟು ಅವ್ರಿಗೇನು ಸಹಕಾರ ಮಾಡಬೇಕು, ಗೈಡ್ಲೈನ್ಸ್ ಪ್ರಕಾರ ಸಹಕಾರ ಕೊಡಲಿಕ್ಕೆ ತಯಾರಿದ್ದಾರೆ. ಇದ್ರ ಜೊತೆಯಲ್ಲಿ ಪಬ್ಲಿಕ್ ಪಾಯಿಂಟ್ ಆಫ್ ವ್ಯೂನಲ್ಲಿ ಈಗ ಮೇಜರ್ ಇಲ್ಲಿ ಆಗಿರ್ತಕ್ಕಂಥದ್ದು ನಾವು ನಿನ್ನೆ ಇವತ್ತು ನಂಬರ್ ಆಫ್ ಪ್ಲೇಸಸ್ ವಿಸಿಟ್ ಮಾಡಿದಾಗ ತಾವು ನಮ್ಮ ಜೊತೆಲಿ ಇದ್ರಿ. ರೋಡ್ಸ್ ಭಾಳ ಅದು PRD roads ಇರ್ಬೋದು, PWD roads ಇರ್ಬೋದು. ಎರಡು ಮೂರು ಕಡೆ ನಿನ್ನೆ 275 national highway 90 and 90.3 ಕಿಲೋಮೀಟರ್ಸ್ನಲ್ಲಿ seepage ಆಗಿರ್ತಕ್ಕಂಥದ್ದು, ರೋಡ್ ಬ್ಲಾಕ್ ಮಾಡಿರ್ತಕ್ಕಂಥದ್ದು, ಅವೆಲ್ಲ ಮುಂಜಾಗ್ರತಾ ಕ್ರಮವಾಗಿ ಜಿಲ್ಲಾಡಳಿತ ಎಲ್ಲ ತೆಗೆದುಕೊಂಡಿದೆ. ಸೊ ಈ ರೀತಿಯಾಗಿ ಅನೇಕ ಕಡೆ ಈಗ ನಾವು ಹೋಗಿದ್ದೀಗ I spend more than 2 hours ಆಯ್ತು ಈಗ ಹೋಗಿ ಬರ್ಲಿಕ್ಕೆ. ಅಲ್ಲಿ ಒಂದು ಬ್ರಿಡ್ಜೆ ಪೂರಾ ಆ ಫಾಲ್ಸ್ ಮುಂದೆ, ಅದು ಯಾವ ಪಂಚಾಯತಿ?
ಮಲಹಳ್ಳಿ ಬೆಟ್ಟಲ್ಲಿ ಪಂಚಾಯತ್.
ಆ ಬ್ರಿಡ್ಜ್ ಭಾಳ ಹಳೆ ಬ್ರಿಡ್ಜಿ, ಅಲ್ಲಿ ಭಾಳ ಶಿಥಿಲಗೊಳ್ತಾ ಇದೆ. ಈ ಸೈಡು ಆ ಸೈಡ್ ಕವರೇಜ್ ಆಗ್ತಾ, ಯಾಕಂದ್ರೆ ಅದು ಕರ್ವ್ನಲ್ಲೇ ಇದೆ, ಅದು ಸಾಯಿಲ್ಸ್ ಎಲ್ಲ ಎರೋಜನ್ ಆಗ್ತಾ ಇದೆ. ಅದಕ್ಕಾಗಿ PRD ಅಧಿಕಾರಿಗಳು ಕರೆದ ತಕ್ಷಣ ಎಸ್ಟಿಮೇಟ್ ಮಾಡಿ ಕಳಿಸ್ಬೇಕು. ಅದನ್ನು ಭದ್ರವಾಗಿ ಬರುವಂಥ ಮತ್ತೊಂದು 25-30 ವರ್ಷ ಇಂಟ್ಯಾಕ್ಟ್ ಆಗಿರಬೇಕು. ಆ ಪ್ಲ್ಯಾನ್ ಮಾಡಿ ವೈಡ್ನಿಂಗ್ ಮಾಡಿ ಮಾಡಬೇಕಂತೆಲ್ಲ ನಿರ್ದೇಶನ ಕೊಡಲಿಕ್ಕೆ ಈಗ ಆ ಬ್ರಿಡ್ಜಿನ ನೋಡಲಿಕ್ಕೆ ಶಾಸಕರಲ್ಲಿ ಕರ್ಕೊಂಡು ಹೋಗಿದ್ರು.
ಮಡಿಕೇರಿ ಶಾಸಕ ಡಾಕ್ಟರ್ ಮಂತರ್ಗೌಡ ಮಾತನಾಡಿ, ಜಂಬೂರು ಗ್ರಾಮದ ನಿವಾಸಿಗಳಿಗೆ ಅಗತ್ಯ ಮೂಲ ಸೌಲಭ್ಯ ಕಲ್ಪಿಸಲಾಗುವುದೆಂದರು. ಜಂಬೂರಿನಲ್ಲಿ ವಿದ್ಯುತ್ ಉಪಕೇಂದ್ರ ನಿರ್ಮಾಣ ಮಾಡ್ತಾ ಇರುವುದರಿಂದ ವಿದ್ಯುತ್ ಪೂರೈಕೆಯಲ್ಲಿ ವ್ಯತ್ಯಯ ಉಂಟಾಗಿದೆ. ಶೀಘ್ರ ಈ ಸಮಸ್ಯೆ ಪರಿಹರಿಸಲಾಗುತ್ತೆ ಎಂದರು. ಒಳಚರಂಡಿ ಕಾಮಗಾರಿ ಸಂಪೂರ್ಣ ಪೂರ್ಣಗೊಂಡಿಲ್ಲ, ಹಾಗಾಗಿ ಸಮಸ್ಯೆಯಾಗಿದ್ದು ಈ ಬಗ್ಗೆ ತುರ್ತು ಕ್ರಮ ಕೈಗೊಳ್ಳಲಾಗುತ್ತೆ ಅಂತ ಡಾಕ್ಟರ್ ಮಂತರ್ಗೌಡ ತಿಳಿಸಿದರು. ಜಂಬೂರು ಗ್ರಾಮದಲ್ಲಿ ಇನ್ನೂ ಖಾಲಿ ಇರುವ ಮನೆ ಹಾಗೂ ಸಂತ್ರಸ್ತರಲ್ಲದವರು ವಾಸ ಮಾಡ್ತಾ ಇರುವ ಬಗ್ಗೆ ಗಮನ ಸೆಳೆದಾಗ ಈ ಸಂಬಂಧ ಉಪವಿಭಾಗಾಧಿಕಾರಿಯವರು ಫಲಾನುಭವಿಗಳ ಪಟ್ಟಿ ಪರಿಶೀಲಿಸಿ ವರದಿಯನ್ನ ನೀಡಲಿದ್ದಾರೆಂದು ಶಾಸಕರು ವಿವರಿಸಿದರು. ಜಿಲ್ಲಾಧಿಕಾರಿ ವೆಂಕಟರಾಜ್ ಅವರು ಮಳೆಹಾನಿ ಬಗ್ಗೆ ಮಾಹಿತಿ ನೀಡಿ ಎನ್ಡಿಆರ್ಎಫ್ ನಿರ್ದೇಶನದಂತೆ ಪರಿಹಾರ ನೀಡಲಾಗುತ್ತೆ ಎಂದರು.
ಯಾರು ನಿರಾಶ್ರಿತರು ಯಾವಾಗ ಶಿಫ್ಟ್ ಆಗಿದ್ರು ಆ ಪ್ರಾಜೆಕ್ಟ್ ಫುಲ್ ಆಗಿ ಕಂಪ್ಲೀಷನ್ ಮಾಡಿರ್ಲಿಲ್ಲ. UGD connection ಮಾಡಿ ಒಂದು ದೊಡ್ಡ ಪಿಟ್ ಅಲ್ಲಿ STP ಮಾಡಿರ್ಲಿಲ್ಲ. ಅದು ಅದರೊಳಗೇನೆ ಹ್ಯಾಂಡ್ ಓವರ್ ಮಾಡಿ, ಯಾಕಂದ್ರೆ ಅವತ್ತು ನೀವು ಹೇಳ್ದಂಗೆ ಅವಾಗ ಅವಸರ ಇರ್ಬೋದು, ಆ ಟೈಮಲ್ಲಿ ಅಕಾಮಿಡೇಷನ್ ಕೊಡ್ಬೇಕಂತ ಸಂದರ್ಭದಲ್ಲಿ ಅಲ್ಲಿ UGD ಮಾಡ್ಲಿಕ್ಕೆ ಕಂಪ್ಲೀಷನ್ ಆಗ್ಲಿಲ್ಲ. ಆ STP ಏನ್ ಮಾಡಿದ್ರು ಅಂತಂದ್ರೆ ಡೈರೆಕ್ಟ್ ಆಗಿ ಒಂದು ಪಿಟ್ ಮಾಡಿ ಬಿಟ್ಟವ್ರೆ. ನೀವ್ ಹೇಳ್ದಂಗೆ ಮಳೆ ಪ್ಲಸ್ ನೀರು ಪ್ಲಸ್ ಏನೇನು ಗ್ರೇ ವಾಟರ್ ಏನ್ ಬರ್ತದೆ ಅದು ವಾಪಸ್ಸು ಬ್ಯಾಕ್ ಫ್ಲೋ ಆಗಿ ಅವ್ರ ಇದ್ರಲ್ಲಿ ಉಕ್ಕು ಬರ್ತಾ ಇದೆ.
ಹೋಗಿ ಚರಂಡಿಗೆ ಹೋಗ್ತಾ ಇದೆ.
ಅಲ್ಲ, ಚರಂಡಿ ಬೇರೆ ಕಡೆಗೆ ಹೋಯ್ತಾ ಇದೆ, ಪ್ಲಸ್ ಅದ್ರ ಒಳಗಡೆ ಅವ್ರ ಮನೆ ಒಳಗೇನೂ ಬರ್ತಾ ಇದೆ.
ನಾವು ನೋಡಿ ಬಂದು ಸರ್.
ಅದಕ್ಕೋಸ್ಕರ ನಾನು ಅವ್ರಿಗೆ ವಾರಕ್ಕೆ ಒಂದ್ ದಿವಸ ಈ ಸಕ್ಷನ್ ಮಿಷಿನ್ ಬರ್ತವೆ, ನಮ್ಮ ಮುನ್ಸಿಪಾಲಿಟಿ ಇರ್ಬೋದು, ಮಡಿಕೇರಿಲಿ ಇರ್ಬೋದು, ಪ್ಲಸ್ ಪಂಪಿಂಗ್ ಅಲ್ಲಿ ಬರೀ ವಾಟರ್ ಬರ್ತದೆ, but it is not for solid waste. ಅದಕ್ಕೋಸ್ಕರ ನಮ್ಮಲ್ಲಿ ಸೋಮರ್ಪೇಟೆಯಲ್ಲಿ DC ಅವರೇ, there is one suction machine in Somwarpet which is not being used. ಅದನ್ನ ಪರ್ಮನೆಂಟ್ ಆಗಿ ಅಲ್ಲೇ ನಿಲ್ಲಿಸಿ ತಾತ್ಕಾಲಿಕ ಅಂದ್ರೆ ಆಸ್ ಪರ್ ಸ್ಟಾಪ್ ಗ್ಯಾಪ್ ಅಲ್ಲಿ ಆ ಕೆಲಸ ಆಗಲಿ. ಅದಾದ್ಮೇಲೆ ಇಮಿಡಿಯೇಟ್ ಆಗಿ ನೀವು ಹೇಳ್ದಂಗೆ 160 to 70 lakhs ಅಲ್ಲಿ STP ನಾವು ಮಾಡಿದ್ರೆ what ever it is, ಅದು ಅದು ಎಸ್ಟಿಮೇಟ್ ಅಲ್ಲಿ ಮಾಡ್ಕೊಂಡು STP only for Jambur ಬಾಣೆಗೆ ಮಾಡ್ಲಿಕ್ಕೆ ನಾವು ಈ ಸರಿ ಪ್ರಪೋಸಲ್ ಇರಲಿ.
ಎಷ್ಟು 5 crores STP.
ಎಷ್ಟೋ ಜನ ಇದಾರೆ, ಕೆಲವು ಜನ ಇಲ್ಲ. ಆಮೇಲೆ ಕೆಲವು ಜನ ಬೇರೆಯವ್ರಿಗೆ ಕೊಟ್ಟವ್ರೆ ಅಂತ ಮಾಹಿತಿ. ನಮ್ಮ AC ಅವರು DC ಅವರು ಏನ್ ಮಾಡವ್ರೆ ಅಂತಂದ್ರೆ ಅವ್ರೊಂದು ಆಡಿಟ್ ಮಾಡ್ತಾವ್ರೆ. ಯಾರು ನಿಜವಾಗ್ಲಂತೂ ಇರೋರು ಅವರು ಫಸ್ಟ್ ಫಲಾನುಭವಿಗಳ ಇದೆಯಾ ಅಲ್ವಾ ಅಂತ ಒಂದು ಪಟ್ಟಿ ತಗೋತಾರೆ. ಯಾಕಂತಂದ್ರೆ ದಿಢೀರಾಗಿ ಬಂದ್ಬಿಟ್ಟು ಅವ್ರನ್ನ ನನ್ಗೆ ಗೊತ್ತಿರಂಗೆ it is not humanly right ಒಬ್ಬರನ್ನ ತೆಗೆದು, ಯಾಕಂದ್ರೆ ಅದಕ್ಕೆ ಫಲಾನುಭವಿ ಪಟ್ಟಿಗಳು ಪ್ಲಸ್ ಅದನ್ನ ಮ್ಯಾಚ್ ಮಾಡಿ ಯಾರು ಕೂರ್ಬೇಕಾಗಿರೋರ್ಗೆ ಫಸ್ಟ್ ಅವಕಾಶ ಮಾಡೋದು. ಅದಾದ್ಮೇಲೆ ಎಷ್ಟೋ ಜನಕ್ಕೆ ನಾವು ಕೊಡೋಕ್ಕಾಗ್ಲಿಲ್ಲ ಆ ಟೈಮಲ್ಲಿ. ಈಗ 200 ಪ್ಲಸ್ ಪ್ಲಸ್ ಈ ಉಳಿಕೆ ಎಷ್ಟೆಷ್ಟು ಉಳಿಕೆ ಇರುತ್ತೆ ಅದನ್ನ ಈಗ ನೆಕ್ಸ್ಟ್ಗೆ ನಾವು ತುಂಬಿಸೋಕ್ಕೆ ನಾವು ಜವಾಬ್ದಾರಿ.
ವಿಧಾನ ಪರಿಷತ್ನ ಮಾಜಿ ಸದಸ್ಯರಾದ ವೀಣಾ ಅಚ್ಚಯ್ಯ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕೆ ರಾಮರಾಜನ್, ಜಿಲ್ಲಾ ಪಂಚಾಯತ್ ಸಿಇಒ ಆನಂದ್ ಪ್ರಕಾಶ್ ಮೀನಾ, ಉಪವಿಭಾಗಾಧಿಕಾರಿ ವಿನಾಯಕ ನರ್ವಾಡೆ, ತಹಶೀಲ್ದಾರರು, ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಜಿಲ್ಲಾ ಅಧ್ಯಕ್ಷರಾದ ಧರ್ಮಜ ಉತ್ತಪ್ಪ, ಪ್ರಮುಖರಾದ ಲಕ್ಷ್ಮಣ, ಕೆಬಿ ಶಾಂತಪ್ಪ, ಕೆಎಂ ಲೋಕೇಶ್, ಯಾಕೂಬ್ ಮತ್ತಿತರರು ಪಾಲ್ಗೊಂಡಿದ್ದರು.